ನೋಡಿ ಏನು ಗೊತ್ತಾ, ಇದೆಲ್ಲ ಕೆಳಗಿರುವಂತಹ ಗಿಡ ಆಯಿತಾ. ನೋಡಿ, ಇದೇ ಇದರ ಬ್ಯಾಚಿಂದು, ಇದರ ಒಟ್ಟಿಗಿರುವಂತಹ ಗಿಡ ಅದು. ಅದನ್ನು ನಾನೇನು ಮಾಡಿದೆ ಅಂತ ಹೇಳಿದರೆ ಕೆಳಗೆ ಇಟ್ಟಿದ್ದೆ. ನಾನು ನಿಮಗೆ ಪದೇ ಪದೇ ಹೇಳ್ತಿ ಹೇಳ್ತಾ ಇದ್ದೆಲ್ಲ, ಕೆಳಗಿಟ್ಟಿದ್ದ ಗಿಡ ಎಲ್ಲ ಹಾಳಾಗಿ ಹೋಯಿತು, ದನ ಎಲ್ಲ ತಿಂದು ಖಾಲಿ ಮಾಡಿದೆ ಹೇಳಿದೆಲ್ಲ. ಸೊ ಇದೇ ಗಿಡ ಇದೇನು ಮಾಡ್ತೆ ಅಂತ ಹೇಳಿದರೆ ನೋಡಿ, ತಿಂದು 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 ಏನಿಲ್ಲ ಇದರಲ್ಲಿ, ಚಿಗುರು ಬಂದಾಗೆ ತಿಂತಿತ್ತು, ಏನಿಲ್ಲ ಗಿಡದ ಮೇಂಟೆನೆನ್ಸ್ ನಾನು ಮಾಡಲಿಲ್ಲ, ಬಿಟ್ಟೆ ನಾನು ಮತ್ತೆ ಹಾಗೇ ಬಿಟ್ಟೆ. ಸೊ ಅದನ್ನು ಇವಾಗ ಏನು ಮಾಡಿದೆ ಅಂತ ಹೇಳಿದರೆ, ಇಲ್ಲಿ ಗಿಡ ಎಲ್ಲ ಖಾಲಿ ಮಾಡಿದ್ದೇನಲ್ವಾ, ಸೊ ಹಾಗಾಗಿ ಅದನ್ನು ಕೆಳಗಿಂದ ಮೇಲೆ ತಗೊಂಡು ಬಂದಿದ್ದೇನೆ. ಇಲ್ಲಿ ಸ್ವಲ್ಪ ಸ್ಪೇಸ್ ಉಂಟು, ಇನ್ನು ಇದರ ಜೊತೆಗೇನೆ ಇದನ್ನು ಸ್ವಲ್ಪ ಮೇಂಟೆನೆನ್ಸ್ ಕರೆಕ್ಟ್ ಮಾಡಬೇಕು ಅಂತ ಹೇಳ್ಕೊಂಡ್ಬಿಟ್ಟು ನಾನು ಮೇಲೆ ತಗೊಂಡು ಬಂದಿದ್ದೆ ಇದನ್ನು. ಓಕೆ ನೋಡಿ, ಇದು ಗ್ರೋ ಬ್ಯಾಗ್ ನೋಡಿ. ಗ್ರೋ ಬ್ಯಾಗಲ್ಲಿ ಯಾರಿಗಾದ್ರೂ ಡೌಟ್ ಇದ್ದರೆ ಇವಾಗಲೂ ನೋಡ್ಬೋದು ನಿಮಗೆ. ಇದು ಹಳೆಯ ಗ್ರೋ ಬ್ಯಾಗ್, ರೀಪೋರ್ಟ್ ಮಾಡಿ ಸಹ ಆಯಿತು, ಏನಾಗಲಿಲ್ಲ, ಎಲ್ಲಿ ಸಹ ಡ್ಯಾಮೇಜ್ ಇಲ್ಲ. ನೋಡಿ ಕಾಣ್ತದ ಇವಾಗಲೂ ಹೇಗುಂಟು ಗೊತ್ತಾ ಗ್ರೋ ಬ್ಯಾಗ್, ತುಂಬ ಒಳ್ಳೆ ಕ್ವಾಲಿ. ಸ್ಟಿಚ್ ಕೂಡ ನೋಡಿ, ಒಂದು ಹಾಕಿದ ಸ್ಟಿಚ್ ಕೂಡ ಸ್ವಲ್ಪ ಸಹ ಬಿಡಲಿಲ್ಲ, ಕೈಯೆಲ್ಲ ಕರೆಕ್ಟಾಗಿ ಉಂಟು ನೋಡಿ. ಸೊ ಇದು ಫೋರ್ಟಿ ಫೈವ್ ಲೀಟರ್ನ ಗ್ರೋ ಬ್ಯಾಗಲ್ಲಿ ನಾನು ರಿಪೋರ್ಟ್ ಮಾಡಿ ಇಟ್ಟಿದ್ದು. ಅದನ್ನು ಅಲ್ಲಿಂದ ಗಿಡವನ್ನು ಸಪ್ರೇಟ್ ಮಾಡಿ ತಗೊಂಡು ಬಂದದ್ದು. ಅಂದರೆ ಮಣ್ಣು ಸಮೇತ ತಗೊಂಡು ಬರಲಿಕ್ಕೆ ಕಷ್ಟ ಆಗ್ತದೆ. ಸೊ ಹಾಗಾಗಿ ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡಿ ಇದು ಅವರು ಹಸ್ಬೆಂಡ್ ತಂದಿಟ್ಟಿದ್ರು, ನನಗೆ ಕಷ್ಟ ಆಗ್ತದೆ ಅಂತೇಳಿ ಪಾಪ ಅವರು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇನ್ನು ಇದಕ್ಕೆ ಮಣ್ಣು ತುಂಬಿಸಿ ಒಂದು ಗಿಡವನ್ನು ಸೈ ಸೆಟ್ ಮಾಡಿ ಇಡಬೇಕು. ಅಂದರೆ ಮೊನ್ನೆ ಗಿಡ ಎಲ್ಲ ಹೋಯ್ತಲ್ಲ, ನಂತರ ನೋಡಿ ಗಿಡ ಗಿಡ ಒಳ್ಳೆ ಗಿಡ ಐತೆ. ಇದ್ರ ಗೆಲ್ಲು ನೋಡೋ ಗೊತ್ತಾಗಿರ್ಬೋದು ನಿಮಗೆ. ಅಂದರೆ ಇದಕ್ಕೆ ಎರಡೂವರೆ ವರ್ಷ ಆಯಿತು ಈ ಗಿಡಕ್ಕೆ, ಆಯಿತಾ. ತುಂಬ ಮಲ್ಲಿಗೆ ಆಗ್ತಿದ್ದ ಗಿಡ ಇದು, ಲಗಾಡಿ ಹೋಯಿತು. ಈ ಯಾವುದು ದನದ ಸಹವಾಸದಿಂದ ಲಗಾಡಿ ಇತ್ತು ನೋಡಿ. ಈ ಗಿಡ ನೋಡಿ, ಇದು ಸೇಮ್ ಇದೇ ರೇಂಜಲ್ಲಿರುವಂಥದ್ದು, ಅಂದರೆ ಇದೇ ಪ್ರಾಯದಿದ್ದು ಸಹ. ನೋಡಿ ಹೇಗಾಗಿದೆ ನೋಡಿ, ಬೇಜಾರಾಗ್ತದೆ ಕಾಣುವಾಗ, ಏನು ಮಾಡೋದು, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನೋಡಿ ಇಲ್ಲೊಂದು ಗಿಡ ನೋಡಿ, ಇದು ಸಹ ಹಾಗೆ ದನ ತಿಂದು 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 ಎಲ್ಲ ಗೆಲ್ಲೆಲ್ಲ ಎಳ್ಕೊಂಡೇ ಹೋಗುದು. ಅದು ಸಾಯ್, ಅದು ಒಂದು ಗೆಲ್ಲುಂಟು ನೋಡಿ. ಆದರೆ ಅವರು ತಗೊಂಡು ಬಂದಿದ್ದಾರೆ, ಮಾಡುಂಟು ಮೇಂಟೈನ್ ಮಾಡು ನೀನು, ಮತ್ತೆ ನಾನು ಮುಟ್ಟಿದರೆ ಎಲ್ಲ ಸಹ ನಾನು ಬಚಾವ್ ಮಾಡ್ತೇನೆ. ಆ ಒಂದು ಶುವರಿಂದ ಅವರು ಏನು ಮಾಡಿದರು ಅಂತ ಹೇಳಿದ್ರೆ ಎಲ್ಲ ಸಹ ತಗೊಂಡು ಬಂದಿದ್ದಾರೆ, ಗಿಡವನ್ನೆಲ್ಲ ತಗೊಂಡು ಬಂದಿದ್ದಾರೆ ನೋಡಿ. ಇಲ್ಲೆಲ್ಲ ಉಂಟು ನೋಡಿ. ಈ ಗಿಡ ನೋಡಿ ಅಂತೆ, ಇದು ಟ್ರಿಮ್ ಮಾಡಿದ ಗಿಡ ಅಲ್ಲ, ಇದನ್ನು ಕಾಣುವಾಗ ಟ್ರಿಮ್ ಮಾಡಿದಾಗ ಇಲ್ವ, ಟ್ರಿಮ್ ಮಾಡಿದಲ್ಲ, ಇದೆಲ್ಲ ದನನೇ ಟ್ರಿಮ್ ಮಾಡಿದ್ದು. ಆದರೂ ಸಹ ಗಿಡ ಸಾಯಲಿಲ್ಲ. ಇವಾಗ ನಾನೊಂದು ಟ್ರಿಮ್ ಮಾಡ್ತೇನೆ ಇದನ್ನು. ಯಾಕೆಂತ ಹೇಳಿದರೆ ದನ ಮುಟ್ಟಿದಂತ ಯಾವುದೇ ಸಸ್ಯ ಆಗಿದ್ರೂ ಸಹ ಬದುಕುವುದಿಲ್ಲ ಅಂತೆಲ್ಲ ಹೇಳ್ತಾರೆ. ಸೊ ಹಾಗಾಗಿ ಇದನ್ನು ನಾನು ಟ್ರಿಮ್ ಮಾಡ್ತೇನೆ. ಟ್ರಿಮ್ ಮಾಡಿದ ಮೇಲೆ ರೀಪೋರ್ಟ್ ಮಾಡ್ತೇನೆ. ಇವಾಗ ತುಂಬ ಬಿಸಿಲು, ನಂಗೆ ಆಗುವುದಿಲ್ಲ. ಹಾಗಾಗಿ ನೋಡಿ ಇದು ಸೈಡ್ ನೆರಳಲ್ಲಿ ಇಟ್ಟಿದ್ದಾರೆ. ಒಂದು ಸೈಡಲ್ಲಿ ಕೊಬ್ಬರಿಯನ್ನು ಇಟ್ಟಿದ್ದೇನೆ ನಾನು ಮೊನ್ನೆ ಹೇಳಿದೆ ಅಲ್ಲ, ಅಲ್ಲೆಲ್ಲ ಸ್ಪೇಸ್ ಮಾಡಿದ್ದೇನೆ ನಾನು. ಅಲ್ಲಿದ್ದ ಗಿಡಗಳನ್ನೆಲ್ಲ ಕೊಟ್ಟು ಸ್ವಲ್ಪ ಮೇ ಅಲ್ಲಿದ್ದದನ್ನೆಲ್ಲ ಮೇಲೆ ಇಟ್ಟೆ ಸೈಡ್ ಸೈಡಲ್ಲಿ. ಅಲ್ಲಿ ಸ್ವಲ್ಪ ಸ್ಪೇಸ್ ಉಂಟು, ಇನ್ನು ಅಲ್ಲಿ ಸ್ವಲ್ಪ ಗಿಡ ಇಡಬೇಕು, ಮತ್ತು ಹೂವು ಅಲ್ಲೆಲ್ಲ ಸ್ವಲ್ಪ ಸ್ಪೇಸ್ ಉಂಟು. ಹಾಗಾಗಿ ಅಲ್ಲೆಲ್ಲ ಇಡಬೇಕು, ಇಟ್ಟು ಕ್ಲಿಯರ್ ಮಾಡಬೇಕು. ನೋಡಿ ಗಿಡ ಎಲ್ಲ ತುಂಬ ಚೆನ್ನಾಗಿದೆ. ಇರುವಂಥ ಗಿಡವನ್ನು ಒಂದು ಕವರ್ ಮಾಡ್ತೇನೆ ನಾನು. ಓಕೆ, ಅಂದರೆ ನಾನು ಮಲ್ಲಿಗೆ ಗಿಡವನ್ನು ಖಂಡಿತವಾಗ್ಲೂ ಕಂಪ್ಲೀಟಾಗಿ ಸೇಲ್ ಮಾಡಲಿಕ್ಕೆ ಹೋಗೋದಿಲ್ಲ. ನನಗೆ ಮೇಂಟೈನ್ ಮಾಡುವಷ್ಟು ಇವಾಗ ಉಂಟು, ಇಷ್ಟು ಧಾರಾಳ ಸಾಕು. ಇದರಲ್ಲೇ ನನಗೆ ಒಳ್ಳೆ ಮಲ್ಲಿಗೆ ಆಗ್ತಾ ಉಂಟು ಇವಾಗಲೇ. ಸೊ ಹಾಗಾಗಿ ಇದನ್ನೊಂದು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ಇನ್ನು ಇದಕ್ಕೆ ಗೊಬ್ಬರ ಎಲ್ಲ ಹಾಕಬೇಕು. ಗೊಬ್ಬರ ಅಂತೇಳಿದರೆ ಇನ್ನೂ ನೋಡಿ ಬಿಸಿಲೇ ಆಯ್ತಲ್ಲ, ಮೊನ್ನೆ ಒಂದು ವಾರದಿಂದ ಈಚೆಗೆ ಮಳೆ ಬಂತು. ಆ ಮಳೆ ಎಲ್ಲ ಅಷ್ಟು ದೊಡ್ಡ ಇಫೆಕ್ಟ್ ಆಗೋದಿಲ್ಲ ಗಿಡಗಳಿಗೆ. ಆ ಥರದ ಮಳೆ ಎಡೆ ಎಡೆಗೆ ಬರಬೇಕಾಗ್ತದೆ ನಮಗೆ ಗ್ರೋ ಬ್ಯಾಗಲ್ಲಿ ನೆಟ್ಟವರಿಗೆ. ಆಯಿತು ನೋಡಿ, ಇವಾಗ ನೀರು ಬಿಡಬೇಕಾದೀತು ಇದಕ್ಕೆ. ಇನ್ನು ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಅಂದರೆ ಸ್ವಲ್ಪ ಬಿಸಿಲು ಕಡಿಮೆ ಆಗಲಿ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದೇನೆ ನಾನು. ಹಾಗಾಗಿ ಸ್ವಲ್ಪ ಬಿಸಿಲೆಲ್ಲ ಕಡಿಮೆ ಆದ ನಂತರ ಇದನ್ನು ಗಿಡವನ್ನು ಚೆನ್ನಾಗಿ ಮಾಡಬೇಕು. ಇದು ಗ್ರೋ ಬ್ಯಾಗಲ್ಲಿ ನೆಟ್ ಅದು ಬೆಸ್ಟ್ ಅಂತ ಹೇಳಿದ್ರೆ ಗ್ರೋ ಬ್ಯಾಗಲ್ಲಿ ನೆಟ್ಟ ಗಿಡ ಆಯಿತಾ, ತುಂಬ ಚೆನ್ನಾಗಿ ಬಂದಿದೆ. ನಾನು ಎಲ್ಲರಿಗೆ ಸಜೆಸ್ಟ್ ಮಾಡೋದು ಅದೇ, ನೀವು ಆಗ್ತಿದ್ರೆ ಉಂಟಲ್ಲ ಈ ಪಾಟಲ್ಲಿ ಮತ್ತು ಚಿಕ್ಕ ಕವರಲ್ಲಿ ಇರುವಂಥ ಗಿಡವನ್ನೆಲ್ಲ ಫೋರ್ಟಿ ಫೈವ್ ಲೀಟರಿಗೆ ಕನ್ವರ್ಟ್ ಮಾಡಿ. ಖಂಡಿತ ಒಂದು ಐದು ವರ್ಷದ ತನಕ ಹೆದರಬೇಕು ಅಂತಿಲ್ಲ ಆಯಿತಾ, ಚೆನ್ನಾಗಿ ಬರ್ತದೆ ಗಿಡ. ನೋಡಿ ಈ ಥರ ಗಿಡ ಬಂದರೆ ಸಾಕಾಗಲ್ವಾ? ಇದರಿಂದ ಒಂದೊಂದು ಗಿಡ ಎಡೆ ಎಡೆಯಿಂದ ತೆಗಿಬೇಕು ನನಗೀಗ. ಯಾಕೆಂತ ಹೇಳಿದರೆ ಒಟ್ಟಿಗೆ ಆಗಿದೆ ಅದು ಇಟ್ಟದ್ದು, ಸ್ವಲ್ಪ ಸ್ಪೇಸ್ ಮಾಡಬೇಕು. ಅದು ಅಷ್ಟು ಹತ್ತಿರಕ್ಕೆ ಬೇಡ ಅಂತ ಆಗ್ತದೆ. ಅಂದರೆ ಹತ್ತಿರಕ್ಕೆ ಇಟ್ಟರೆ ಗಿಡಕ್ಕೆ ಪ್ರಾಬ್ಲಮ್ ಇಲ್ಲ, ಅದು ಅಂದರೆ ವೈಡಾಗಿ ಬರುವುದಿಲ್ಲ, ಅಲ್ಲಿಗೆ ಸ್ಟ್ರಕ್ ಆಗ್ತದೆ ನೋಡಿ. ಗಿಡಕ್ಕೆ ಗಿಡಕ್ಕೆ ತಾಗುವಾಗ ಅದಕ್ಕೆ ಮತ್ತೆ ಸ್ಪೇಸ್ ಇರುವುದಿಲ್ಲ ಆಚೆ ಈಚೆ ಹೋಗಲಿಕ್ಕೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಚೇಂಜಸ್ ಮಾಡಬೇಕು. ಅದಕ್ಕೆ ನನಗೆ ಅವರು ಬೇಕು, ಹಸ್ಬೆಂಡ್ ಬೇಕು, ಅವರೆಲ್ಲ ಇದ್ರೆ ಇದನ್ನು ಚೇಂಜ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಇಲ್ಲಿ ನಾಲ್ಕು ಐದು ಗಿಡ ಇಡ್ಬೋದು, ಇದರಲ್ಲಿ ಆರು ಗಿಡ ಉಂಟು. ಫಸ್ಟ್ ಸಾಲಲ್ಲಿ ಆರು ಗಿಡ ಇಟ್ಟಿದ್ದೇನೆ ನೋಡಿ. ಇದರಿಂದ ಒಂದು ಗಿಡ ತೆಗೆದ್ರೆ ಕರೆಕ್ಟ್ ಆಗ್ತದೆ ಎಲ್ಲ ಸಹ. ಸೊ ಇಲ್ಲೆಲ್ಲ ಇಟ್ಟದ್ದು ಕರೆಕ್ಟ್ ಆಗಿದೆ, ಈ ಕಡೆ ಇಟ್ಟದ್ದು ಸ್ವಲ್ಪ ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ಇಷ್ಟಿಷ್ಟು ಗ್ಯಾಪ್ ಇದ್ದರೆ ಸಾಕು. ನನ್ನಲ್ಲಿ ಮೊನ್ನೆ ಕೇಳಿದರು ಒಬ್ಬರು, ಕಮೆಂಟ್ ಮಾಡಿದರು, ನೀವು ಇಷ್ಟು ಹತ್ತಿರ ಇಟ್ಟರೆ ಅದು ತೊಂದರೆ ಬರೋದಿಲ್ವಾ ಅಂತೇಳಿ. ಅಂದರೆ ಗಿಡಕ್ಕೆ ತೊಂದರೆ ಅಂತೇಳಿದರೆ ಬುಡ ಬೇರು ಹೋಗುದು ಆ ಥರದ ಸಮಸ್ಯೆ ಏನಿಲ್ಲ. ಯಾಕೆಂತ ಹೇಳಿದರೆ ಗ್ರೋ ಬ್ಯಾಗಲ್ಲಿ ಮಾತ್ರ ಅಲ್ವಾ ಬೇರು ಹೋಗುದು, ಆಚೆ ಈಚೆ ಗಿಡಗಳಿಗೆ ಬೇರು ಹೋಗಿ ಆ ಥರದ ಫೈಟ್ ಅವುಗಳಿಗೆ ಆಗುದಿಲ್ಲ ನೋಡಿ. ಆಗುವುದು ಏನು ಅಂತ ಹೇಳಿದರೆ ಹತ್ರ ಹತ್ರ ಇಟ್ಟರೆ ಅದು ವೈಡಾಗಿ ಬರಲಿಕ್ಕೆ ಕಷ್ಟ ಆಗ್ತದೆ ಅದಕ್ಕೆ. ಹಾಗಾಗಿ ತುಂಬ ವೈಡಾಗಿ ಬರುವಾಗ ಒಂದು ಗಿಡವನ್ನು ಜಾರಿಸಿ ಸ್ವಲ್ಪ ಸ್ಪೇಸನ್ನು ಆ ರೀತಿಯಾಗಿ ಮಾಡಿದರೆ ಆಯಿತು ನೋಡಿ. ಇದಕ್ಕೆ ಸ್ವಲ್ಪ ಉದಾಸೀನ ಆಗಿದೆ ಬೆಳೀಲಿಕ್ಕೆ, ಇನ್ನು ಕವರ್ ಆದಿತ್ತು, ಬಿಸಿಲು ಬಂತಲ್ಲ ನೋಡಿ. ಗಿಡ ಎಲ್ಲ ಈ ಥರ ಉಂಟು, ಚೆನ್ನಾಗಿದೆ ಗಿಡ. ನನ್ನ ಮಟ್ಟಿಗೆ ಇದು ಗಿಡ ಚೆನ್ನಾಗಿದೆ ನೋಡಿ. ಎಲ್ಲ ಬಾಡಿದೆ ನೋಡಿ, ಈಗ ಕಾಣ್ತದೆ ನಿಮಗೆ, ಎಲ್ಲ ಗಿಡ ಎಲ್ಲ ಬಾಡಿದೆ ಪಾಪ. ಏನಂತ ಹೇಳಿದ್ರೆ ನೀರಿಲ್ಲ ಇವತ್ತು, ನಿನ್ನೆ ಸಹ ಮಳೆ ಇರಲಿಲ್ಲ, ನಾನು ಹಾಗೆ ಡ್ರೈ ಆಗಲಿಕ್ಕೆ ಬಿಟ್ಟದು ನೋಡಿ. ಇದು ಸಹ ಸ್ವಲ್ಪ ಬಾಡಿದೆ, ಇನ್ನು ಸ್ವಲ್ಪ ಸಂಜೆ ಆಗುದಿಲ್ಲ ಬಿಸಿಲಲ್ಲಿ ನೋಡಿ. ಮೊಗ್ಗೆಲ್ಲ ಎಷ್ಟು ಉಂಟು ಗೊತ್ತಾ, ಕೊಯ್ಲಿಲ್ಲ ನಾನು, ಕೊಯ್ಬೇಕು ಇವಾಗ. ತುಂಬ ಮೊಗ್ಗುಂಟು. ನನಗೆ ನಿಜ ಹೇಳಬೇಕಿದ್ರೆ ಈ ಈ ಟೈಮಲ್ಲಿ ಒಳ್ಳೆಯ ಮಲ್ಲಿಗೆ ಆಗಿದೆ ನೋಡಿ. ಇದೆಲ್ಲ ಕಾಣ್ಬೋದು ನಿಮಗೆ, ಇದೆಲ್ಲ ಒಳ್ಳೆಯದಾಗಿದೆ ಗಿಡ ಎಲ್ಲ, ಒಳ್ಳೆ ರೀತಿಯಲ್ಲಿ ಮೊಗ್ಗು ಬಂದಿದೆ. ಇದು ಬಿಸಿಲಿಗೆ ಕಾಣುವುದಿಲ್ಲ ಅಂತಷ್ಟೇ. ಮತ್ತು ಏನು ಅಂತ ಹೇಳಿದರೆ ಇನ್ನು ಕವರಲ್ಲೆಲ್ಲ ಉಂಟು ಗಿಡ. ನಾನು ಅದೇ ನಾನೇ ಮಾಡಿದ ಗಿಡ ಎಲ್ಲ ನೋಡಿ. ಈ ಗ್ರೋ ಬ್ಯಾಗಲ್ಲಿ ನೆಟ್ಟ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಒಳ್ಳೆ ರೀತಿಯಲ್ಲಿ ಬೆಳೆದು ಬಂದಿದೆ ನೋಡಿ, ಕಾಣ್ತಿರ್ಬೋದು ನಿಮಗೆ. ತುಂಬ ನನಗೆ ತುಂಬ ಇಷ್ಟ ಆದ್ದು ಫೋರ್ಟಿ ಫೈವ್ ಲೀಟರ್ ಗ್ರೋ ಬ್ಯಾಗಲ್ಲಿ ನೆಟ್ಟದ್ದು ನೋಡಿ. ಇದನ್ನೆಲ್ಲ ಟ್ವೆಂಟಿ ಫೈವ್ ಲೀಟರಿಗೆ ಕನ್ವರ್ಟ್ ಮಾಡ್ತೇನೆ ನಾನು ಇದನ್ನು.
ಮತ್ತು ಬಾಕಿ ಇದ್ದದ್ದೆಲ್ಲ ಇಳಿ ಇರಲಿ, ಸ್ವಲ್ಪ ಬಿಟ್ಟು ನೋಡಿ ಒಳ್ಳೆ ಬಾಡಿದೆ ಆಯಿತಾ. ಮೊಗ್ಗೆಲ್ಲ ಅಡ್ಡ ಹಿಡಿದಿದೆ ನೋಡಿ, ಒಳ್ಳೆ ಮೊಗ್ಗುಂಟು ನನ್ನ ಇದರಲ್ಲಿ. ಹು ಹುಳ ಸಹ ಕಮ್ಮಿ, ಯಾಕೆಂತ ಹೇಳಿದರೆ ಗೊಬ್ಬರ ಕಮ್ಮಿ ಹಾಕಿದ್ದೇನಲ್ಲ, ಹಾಗಾಗಿ ಹುಳ ಎಲ್ಲ ಕಮ್ಮಿ ಆಗಿದೆ. ಇನ್ನು ಎಲ್ಲ ಎಲ್ಲ ಕೆಲಸ ಮುಗ್ದಾದ ನಂತರ ನೀರು ಬಿಡಬೇಕು. ಈಗಲೇ ನೀರು ಬಿಟ್ಟರೆ ಕೆಳಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲ ಕ್ಲೀನ್ ಮಾಡಬೇಕು, ಫ್ಲೋರನ್ನೆಲ್ಲ ಗುಡಿಸಿ ತೆಗಿಬೇಕು. ಇವಾಗ ಚೆನ್ನಾಗಿ ಬರ್ತದೆ ನೋಡಿ, ಅಂದರೆ ಡ್ರೈ ಆಗಿದೆ. ಸೊ ಎಲೆ ಎಲ್ಲ ಬಿದ್ದದ್ದು ತರಗೆಲೆಲ್ಲ ಉಂಟಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿದ ನಂತರ ಸೆಟ್ ಮಾಡಿ ಇದನ್ನು ಒಂದು ನೀಟ್ ಮಾಡಬೇಕು ಇವತ್ತು. ಮತ್ತು ಕೆಲಸನೇ ಇದೆ. ಇದು ನೋಡಿ, ತಂಗಿ ಮನೆಯಿಂದ ತಗೊಂಡು ಬಂದ ಮೆಹಂದಿ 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 ನೋಡಿ, ದುಂಬಿ ಎಲ್ಲ ಉಂಟು ನೋಡಿ ಇದರಲ್ಲಿ. ಒಳ್ಳೆ ರೀತಿಯಲ್ಲಿ ಬಂದಿದೆ ಆಯಿತಾ ಈ ಮೆಹಂದಿ. ಎಂತ ಗೊತ್ತಿಲ್ಲ, ನಾನು ನೆಟ್ಟ ನನ್ನ ಕೈಗುಣನೇ ಎಂಥದ್ದು ಗೊತ್ತಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇದೊಂದು ರಂಬೂಟನ್ನ ಗಿಡ, ಅದು ಸಹ ಚೆನ್ನಾಗಿ ಬಂದಿದೆ ನೋಡಿ. ಈ ಗಿಡ ಸತ್ತೋಯ್ತು, ಮಳೆ ವಿಪರೀತ ಮಳೆ ಬಂದು ಉಂಟಲ್ಲ, ಅದು ಹೋಯ್ತು. ಅದರ ಆಸೆ ನನ್ನ ಫಸ್ಟಿಗೆ ಬಿಟ್ಟಿದೆ. ಇದು ತಂಗಿ ಮನೆಯಿಂದ ತಗೊಂಡು ಬಂದ ಗಿಡ. ಎಂತ ಗೊತ್ತಿಲ್ಲ ಈ ಮಲ್ಲಿಗೆಗೆ ಎಂತ ಪ್ರತ್ಯೇಕತೆ ಅಂತಲೇ ನಂಗೆ ಗೊತ್ತಾಗೋದಿಲ್ಲ. ಒಳ್ಳೆ ರೀತಿಯಲ್ಲಿ ಮಲ್ಲಿಗೆ ಚಿಗುರು ಬರ್ತದೆ ಆಯಿತಾ. ನೋಡಿ, ಚಿಗುರು ಬರುವಾಗಲೇ ನಾಲ್ಕೈದು ಮೊಗ್ಗು ಬಂದಿದೆ ನೋಡಿ. ಇದು ಚಿಕ್ಕ ಗಿಡ ನೆಟ್ಟದು, ನಾನು ಆ ನೆಟ್ಟ ಗಿಡದಲ್ಲಿ ಬಂದಿದೆ ನೋಡಿ ಒಂದ್ಸಲ. ನೋಡಿ ಇಲ್ಲಿ ಸಹ ಹಾಗೆ ನೋಡಿ. ಸುಮ್ಮನೆ ತಂಗಿ ಹೇಳಲಿಲ್ಲ, ನನ್ನಲ್ಲಿ ಅವಳು ಫಸ್ಟಿಗೆ ಹೇಳಿದಾಳೆ, ಅಕ್ಕ ನೀವು ಇದನ್ನೊಂದು ಎರಡು ಗಿಡ ಮಾಡಿ ತುಂಬ ಚೆನ್ನಾಗಿ ಬರ್ತದೆ ಅಂತೇಳಿ. ನಿಜ ಆಯಿತಾ, ತುಂಬ ಚೆನ್ನಾಗಿ ಬಂದಿದೆ. ಮೊಗ್ಗು ಬರುವಾಗಲೇ ಮಲ್ಲಿಗೆನೇ ಬರೋದು ನೋಡಿ. ಒಲೆ ಕಾಣ್ತುಂಟಾ ನೋಡಿ, ಇದು ಮಲ್ಲಿಗೆದು ಮೊಗ್ಗು, ಚಿಗುರುದಲ್ಲ, ಅಲ್ಲಿಂದಲೇ ಮೊಗ್ಗು ಬಂದಿದೆ. ತುಂಬ ಇಷ್ಟ ಆಯ್ತು ನನಗೆ ಈ ಗಿಡ. ಹಾಗಾಗಿ ನೋಡು, ಅದನ್ನು ಚೆನ್ನಾಗಿ ಸಾಕಬೇಕು. ರಿಸಲ್ಟ್ ಯಾವ ಥರ ಬರ್ತದೆ ಅದೊಂದು ಪರಿಮಳ ಸಹ ಬೇರೆಯೇ, ಇದೇ ಥರ ಅಲ್ಲ, ಇದು ಈ ಮಲ್ಲಿಗೆ ಥರ ಅಲ್ಲ, ಒಳ್ಳೆ ಪರಿಮಳ ಇದೆ ನೋಡಿ. ಇಲ್ಲಿ ನೋಡಿ ಕಾಣ್ತದ ಎಷ್ಟೊಂದು ಮೊಗ್ಗುಂಟು ಗೊತ್ತಾ, ತುಂಬ ಮೊಗ್ಗುಂಟು ಇದರಲ್ಲಿ. ಅದ ಅದು ಈ ನನ್ನ ಮಲ್ಲಿಗೆ ಗಿಡದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದರೆ ಅದು ತುಂಬ ಇಷ್ಟ ಆಗಿದೆ ನನಗೆ ಇದರಲ್ಲಿ ಆಯಿತಾ. ನಾನು ಅಂದರೆ ತುಂಬ ಒಂದು ಇಷ್ಟಪಟ್ಟು ಗಿಡವನ್ನು ಮಾಡಿದ್ದು ಮಲ್ಲಿಗೆ ಗಿಡವನ್ನು. ಇದು ಹೊಸ ಗಿಡ, ಅದರಲ್ಲಿ ನೋಡಿ ಒಳ್ಳೆ ರೀತಿಯಲ್ಲಿ ಮೊಗ್ಗೆಲ್ಲ ಬಂದಿದೆ. ಇದು ಸಹ ಹಾಗೆ ಮಳೆಗೆ ಸ್ವಲ್ಪ ಡಿಮ್ ಆಗಿದೆ, ಏನಿಲ್ಲ, ಕಾಯಿಲೆ ಏನು ಬರಲಿಲ್ಲ, ಸ್ವಲ್ಪ ಎಂಥ ಬೆಳವಣಿಗೆಗೆ ಸ್ವಲ್ಪ ಅದಕ್ಕಿಂತ ಕಷ್ಟ ಆಗಿದೆ ಅಷ್ಟೇ. ಇಲ್ಲ ಅದರಲ್ಲಿ ಸಹ ಮೊಗ್ಗೆಲ್ಲ ಆಗ್ತಾ ಉಂಟು. ಕಾಣುವಾಗ ಹೀಗೆ ಇದ್ದರೂ ಸಹ ಚೆನ್ನಾಗಿ ಮೊಗ್ಗು ಬಂದಿದೆ ನೋಡಿ. ಇದು ಸಹ ಹಾಗೆ, ಇದು ನಾರ್ಮಲಿ ಪಾಟಲ್ಲಿದ್ದ ಗಿಡ, ಅದನ್ನು ನಾನು ಫೋರ್ಟಿ ಫೈವ್ ಲೀಟರಿಗೆ ಕನ್ವರ್ಟ್ ಮಾಡಿದೆ. ಕನ್ವರ್ಟ್ ಮಾಡಿ ನೋಡಿ ಈ ಸಲ ಒಂದು ಚಿಗುರು ಬಂದದ್ದು ನೋಡಿ, ಎಷ್ಟೊಂದು ಚಿಗುರು ಬಂದಿದೆ ಗೊತ್ತಾ, ತುಂಬ ಚೆನ್ನಾಗಿ ಬಂದಿದೆ. ಆ ಒಳ್ಳೆ ರೀತಿ ಕೆಳಗಿನ ಬೊಬ್ಬೆ ಹಾಕ್ತಿದ್ದಾರೆ ಮಕ್ಕಳು. ನಾನು ಅವರನ್ನು ಟಿ ವಿ ನೋಡಲಿಕ್ಕೆ ಅಲ್ಲಿ ಕೂತ್ಕೊಳಿಸ್ಬಿಟ್ಟು ಬಂದದ್ದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಈ ಗಿಡ. ನನಗೆ ತುಂಬ ಇಷ್ಟ ಅದು ಈ ಗಿಡ. ಎಂತದ ನೋಡಿ, ಇದು ನೋಡಿ ಫೋರ್ಟಿ ಫೈವ್ ಲೀಟರಲ್ಲಿ ನಾನು ನೆಟ್ಟಂಥ ಗಿಡ. ನಾನು ಹೇಳುವಂಥದ್ದು ಸುಳ್ಳಲ್ಲ. ಈ ಫೋರ್ಟಿ ಫೈವ್ ಲೀಟರ್ ಅಂದರೆ forty five litre grow bag ಅಂತ ಹೇಳಿದರೆ ದೊಡ್ಡ ಸೈಜ್ ಇದು. ಸೊ ಅದಕ್ಕೋಸ್ಕರ ನಾನು ಫೋರ್ಟಿ ಫೈವ್ ಫೋರ್ಟಿ ಫೈವ್ ಅಂತ ಹೇಳುವಂಥದ್ದು. ಮಲ್ಲಿಗೆ ನೀವು ಪ್ರೊಫೆಷನಲ್ ಆಗಿ ಮಲ್ಲಿಗೆ ಗಿಡ ಮಾಡುವವರಿಗೆ ತುಂಬ ಒಳ್ಳೆಯ ಸಜೆಷನ್ ಇದು, ಆಯಿತಾ? ಫೋರ್ಟಿ ಫೈವ್ ಲೀಟರಲ್ಲಿ ದೊಡ್ಡ ಗಿಡವನ್ನು ಈ ಥರ ಟೆರಿಸಲ್ಲಿ ಮಾಡುವವರಿಗೆ ಪಾಟಿಗಿಂತ ಎಷ್ಟೋ ಬೆಸ್ಟ್. ಅಂದರೆ ನೋಡಿ, ಸ್ಪೇಸ್ ಉಂಟು ನೋಡಿ, ಗಿಡಕ್ಕೆ ಒಳ್ಳೆಯ ಸ್ಪೇಸ್ ಉಂಟು. ಪಾಟಿಗೂ ಸಹ ಅದಕ್ಕೂ ಇರುವಂಥ ವ್ಯತ್ಯಾಸ ಅಂದರೆ ಪಾಟಿಗಿಂತ ಕಡಿಮೆ ವೆಚ್ಚದಲ್ಲಿ ಆಗ್ತದೆ ಅಂತಲೇ ನನ್ನ ಪ್ರಕಾರ. ಪಾಟಿಗೆ ಇನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೇನೆ ನಾನು ನನ್ನ ದೊಡ್ಡ ಪಾಟಿಗೆ ಅವತ್ತು. ಅದಕ್ಕಿಂತ ಎಷ್ಟೋ ಕಮ್ಮಿ ಉಂಟು ಇದಕ್ಕೆ. ಸೊ ಹಾಗಾಗಿ ಯಾರಿಗಾದರೂ ಬೇಕು ಅಂತಾದರೆ ನಿಮಗೆ ಖಂಡಿತ ಕೇಳ್ಬೋದು. ನನಗೆ ಮತ್ತೊಂದು ಕಿಟ್ಟು ಕೊಟ್ಟಿದ್ದಾರೆ, ಹೇಳಿದಾಗೆ ಗ್ರೀನ್ ಪ್ರೋ ಅವರು ನನಗೊಂದು ಕಿಟ್ಟು ಕೊಟ್ಟಿದ್ದಾರೆ. ಏನು ನಾನು ಕೇಳಿದೆ ಅವರಲ್ಲಿ, ನನಗೆ ತರಕಾರಿ ಮಾಡಲಿಕ್ಕೆ ಅದಕ್ಕೆ ಬೇಕಾಗುವಂತಹ ಏನಾದರೂ ಗ್ರೋ ಬ್ಯಾಗ್ ಇದೆಯಾ ಅಂತ ಹೇಳಿದೆ ನಾನು. ಅಂದರೆ ಹರಿವೆ ಸೊಪ್ಪೆಲ್ಲ ಮಾಡಲಿಕ್ಕೆ ನಮಗೆ ಟೆರಿಸಲ್ಲೇ ಮಾಡುವಾಗ ಸೊಪ್ಪೆಲ್ಲ ಮಾ ಅಂದರೆ ಕೆಳಗೆ ಮಾಡಿದರೆ ಹುಳ ಬರ್ತದೆ, ಮೇಯ್ನ್ ಪ್ರಾಬ್ಲಮ್ ಅದು. ಮೇಲೆ ನಾನು ಮಲ್ಲಿಗೆ ಗಿಡದ ಎಡೆಯಲ್ಲಿ ಅವತ್ತು ಬೀಜ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ನಿಮಗೆ ತೋರಿಸಿರ್ಬೋದು ನಾನು. ಹುಳ ಎಂತ ತಿನ್ನದೆ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ನಾನು ಅವರಲ್ಲಿ ಕೇಳಿದೆ, ಗ್ರೋ ಬ್ಯಾಗಲ್ಲಿ ಈ ಥರ ಅಲ್ಲದೆ, ಅಂದರೆ ಈ ನಮ್ಮ ಈ ಟೈಪಲ್ಲಿ, ಅಂದರೆ ಈ ಸೈಜಲ್ಲಿ ಅಲ್ಲದೆ ಬೇರೆ ಸೈಜಲ್ಲಿ ನಮಗೆ ಬರ್ತದಾ, ನನಗೆ ಸಿಗ್ಬೋದಾ ಹೇಳಿ. ಸೊ ಹಾಗಾಗಿ ಅವರು ಅದನ್ನು ಏನು ಹಾಗೇ ಇಟ್ಕೊಂಡಿದ್ರು ನಾನು ಹೇಳಿದ್ದನ್ನು. ನನಗೆ ಅವರು ಫ್ರೀಯಾಗಿ ಕೊಟ್ಟಿದ್ದಾರೆ. ಅಂದರೆ ನೀವು ಟೆಸ್ಟ್ ಮಾಡಿ ನೋಡಿ ಹೇಗುಂಟು ಅಂತ ನೋಡಿ, ನಿಮಗೆ ಇಷ್ಟ ಆದರೆ ನೀವು ಮತ್ತೆ ತಗೊಳ್ಬೋದು ಅಂತ ಹೇಳಿ ನನಗೆ ಒಂದು ಕಿಟ್ಟು ಕೊಟ್ಟಿದ್ದಾರೆ. ಓಪನ್ ಮಾಡಲಿಲ್ಲ ನಾನು, ಅದನ್ನು ಓಪನ್ ಮಾಡಬೇಕಷ್ಟೆ, ನನಗೆ ಓಪನ್ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ನಾನು ನಿಮಗೆ ಅದು ತೋರಿಸ್ತೇನೆ, ಅದರಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನನಗೆ, ಅದು ನೋಡಿ ಆಗಬೇಕಷ್ಟೇನು. ಸೊ ಹಾಗಾಗಿ ಅದು ನನಗೆ ಯಾಕೆ ಅವರು ಫ್ರೀ ಕೊಟ್ಟದ್ದು ಗೊತ್ತಾ? ನಾನು ಗ್ರೋ ಬ್ಯಾಗ್ ಅವರ ಕಂಪನಿಯಿಂದ, ಗ್ರೀನ್ ಪ್ರೋ ಕಂಪನಿಯಿಂದ ತುಂಬ ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿದ್ದೇನೆ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಗ್ರೋ ಬ್ಯಾಗ್ ನನ್ನ ಕೈಯಿಂದ ತಗೊಳ್ತಾರೆ ಅಂತೇಳಿ. ನಿಜ ಹೇಳ್ತಿದ್ರೆ ನನಗೆ ಶಾಕ್ ಆಗ್ತದೆ ಇಬ್ಬರು ಇವಾಗಲೂ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ. ನನಗೆ ಅವರು ಕೇಳಿದ್ದಾರೆ, ನೀವೆಂತ ಶಾಪ್ ಹಾಕಿದ್ದೀರಾ ಅಂತೇಳಿ. ಗ್ರೋ ಬ್ಯಾಗ್ ಕೊಡುವವರು ನನಗೆ ಕೇಳಿದ್ದಾರೆ, ಶಾಪ್ ಹಾಕ್ ಹಾಕಿದ್ದೀರಾ ನೀವು, ದಿವಸ ನನ್ನಲ್ಲಿ ಕೇಳ್ತಿದ್ದೀರಲ್ಲ, ಹಂಡ್ರೆಡ್ ಬೇಕು, ಟ್ವೆಂಟಿ ಬೇಕು, ಟ್ವೆಂಟಿ ಫೈವ್ ಬೇಕು ಅಂತ ಕೇಳ್ತಾ ಇರ್ತೀರಲ್ಲ, ಅದಕ್ಕೆ ಕೇಳಿದ್ದು ನಾನು, ಶಾಪ್ ಹಾಕಿದ್ದೀರಾ ಅಂತ ಕೇಳಿದ್ದಾರೆ ನನ್ನಲ್ಲಿ ಅವರು. ಅಂದರೆ ಶಾಪ್ಗಿಂತಲೂ ಒಳ್ಳೆ ರೀತಿಯಲ್ಲಿ ನಾನು ಗ್ರೀನ್ ಪ್ರೋ ಗ್ರೋ ಬ್ಯಾಗನ್ನು ಕೊಟ್ಟಿದ್ದೇನೆ ನನ್ನ ಕಸ್ಟಮರ್ಸಿಗೆ ಯೂಟ್ಯೂಬಿನ ಮುಖಾಂತರ. ಇದು ಪ್ರಮೋಷನಲ್ ವೀಡಿಯೋ ಅಲ್ಲ, ಇದು ನನಗೆ ಕಂಪನಿ ಸೈಡಿಂದ ಪೇಮೆಂಟು ಕೊಟ್ಟು ಪ್ರಮೋಷನಲ್ ವೀಡಿಯೋ ಮಾಡಿಸುವುದಲ್ಲ. ಇದು ನಾನು ನನ್ನ ಸಜೆಷನ್, ನನ್ನ ಒಂದು ಏನು ಹೇಳೋದು, ನನ್ನ ಎಕ್ಸ್ಪೀರಿಯನ್ಸನ್ನು ನಾನು ಶೇರ್ ಮಾಡಿದೆ. ಸೊ ಏನು ಮಾಡಿದರು ಅಂತ ಹೇಳಿದರೆ, ನನ್ನ ಸಬ್ಸ್ಕ್ರೈಬರ್ಸ್ ತೆಗೆದ್ರು ಒಬ್ಬರಿಗಿಂತ ಒಬ್ಬರಿಗೆ. ಅಂದರೆ ನಾನು ಇವಾಗ ಒಂದು ಮನೆಗೆ ಹೋಗಿ ನೋಡುವಾಗ ನಂಗೆ ಅದು ಇಷ್ಟ ಆದರೆ ನಾನು ಕೇಳೋದಿಲ್ಲ, ಹಾಗೆ ಆ ಥರ ಆಗಿ ಒಂದು ಸಾಧಾರಣ ಮೂರು ನಾಲ್ಕು ಸಾವಿರ ಗ್ರೋ ಬ್ಯಾಗ್ ಸೇಲ್ ಆಗಿರ್ಬೋದು ನನ್ನ ಕೈಯಲ್ಲಿ. ನನಗೇ ಆಶ್ಚರ್ಯ ಆಗ್ತಾ ಉಂಟು. ನಾನು ಅಂದರೆ ಒಂದು ಅಲ್ಲದ ನನ್ನ ಮಲ್ಲಿಗೆ ಗಿಡ, ನಾನು ನನ್ನ ಅಫಿಷಿಯಲ್ ಕೆಲಸ ಅಂತಿರುವ ನಾನು ಈ ಥರಕ್ಕೆ ಸೇಲ್ ಮಾಡಿದ್ದೇನೆ ಅಂತ ಹೇಳಿದರೆ ನನಗೆ ಆಶ್ಚರ್ಯ ಆಗ್ತಾ ಉಂಟು. ಹಾಗಾಗಿ ಕಂಪೆನಿ ಸೈಡಿಂದ ಕಳೆದ ನೀವು ನೋಡಿರ್ಬೋದು ವಿಡಿಯೋವನ್ನೆಲ್ಲ, ನನಗೆ ಇದು ಏನು ಗಿಫ್ಟ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಅದನ್ನು ಬಿಟ್ಟು ಮತ್ತೆ ಸಪ್ರೇಟಾಗಿ ಕಿಟ್ಟಿಗೆ ಸಹ ಕೊಟ್ಟರು. ನಾನು ಆ ಗಿಫ್ಟ್ ಎಲ್ಲ ಕೊಟ್ಟರಲ್ಲ, ಅವತ್ತು ಕೇಳಿದ್ದು ನಾನು, ನನಗೆ ಹರಿವೆ ಬೀಜ ಎಲ್ಲ ಹಾಕಲಿಕ್ಕೆ ಗ್ರೋ ಬ್ಯಾಗ್ ನಿಮ್ಮ ಸೈಡಲ್ಲಿ ಸಿಗ್ಬೋದಾ ಕೇಳಿದೆ. ಸೊ ಹಾಗಾಗಿ ಅವ್ರು ನೋಟೆಡ್ ಮಾಡ್ಕೊಂಡ್ಬಿಟ್ಟು ನಂಗೆ ಅವರೊಂದು ಬಾ ಒಂದು ಪ್ಯಾಕ್ ಮಾಡಿ ಕೊಟ್ಟಿದ್ದಾರಲ್ಲ, ಏನೆಲ್ಲ ಉಂಟು ಗೊತ್ತಿಲ್ಲ, ನೋಡುವ ಅದನ್ನು ಹೇಗೆಲ್ಲ ಪ್ಯಾಕ್ ಮಾಡಿದ್ದಾರೆ, ಎಂತೆಲ್ಲ ಮಾಡಿ ಕೊಟ್ಟಿದ್ದಾರೆ ಅಂತೇಳಿ ನೋಡಬೇಕು. ತುಂಬ ಮಲ್ಲಿಗೆ ಉಂಟು, ಕೊಯ್ಯುವ ಮತ್ತೆ ನನಗೆ ಈಗ ಆಗುವುದಿಲ್ಲ. ನಾನು ಹಾಗೆಯೇ ಒಮ್ಮೆ ಗಿಡವನ್ನು ತೋರಿಸುವ ಅಂತೇಳಿ, ತುಂಬ ದಿವಸ ಆಯ್ತಲ್ಲ, ಒಂದು ಗಿಡವನ್ನು ತುಂಬ ಚೆನ್ನಾಗಿ ಕಾಣುವಾಗ ಖುಷಿ ಆಗ್ತದೆ. ಏನು ಇಲ್ಲದಿರುವಾಗ ಗಿಡವನ್ನು ತೋರಿಸಲಿ ಮನಸ್ಸೇ ಬರುವುದಿಲ್ಲ. ಅಂತೂ ಇಂತೂ ನನಗೆ ಈ ಮಳೆಯಲ್ಲಿ ಅಷ್ಟು ಕಷ್ಟ ಏನಾಗಲಿಲ್ಲ. ಅಂದರೆ ಗಿಡ ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು ಆ ಥರ ಒಂದು ಫೀಲಿಂಗ್ಸ್ ಈ ಈ ಈ ಒಂದು ಸೀಸನಲ್ಲಿ ಬರಲಿಲ್ಲ. ಅವನೆಲ್ಲಿದ್ದಾನೆ? ಎಂತದ ಅಲ್ಲಿ ನೋಡಿ, ಅದು ಭಾರಿ ದುಃಖದಲ್ಲಿ ಬಾಚೆ ನಿಜವಾ? ಯಾಕೆ ಬರುದಿಲ್ಲ? ಹ್ಞೂ ಭಾರಿ ಕಷ್ಟದಲ್ಲಿ ಬರ್ತಿದ್ದಾನೆ ನೋಡಿ ಅಂತೆ. ಹಾಯ್ ಮಾಡು, ಹಾಯ್ ಮಾಡು. ಅವನ ಮುಖ ನೋಡಿ ಅಂತೆ, ಎಲ್ಲೋ ಬಿಸಿಲಲ್ಲಿ ಬಿದ್ಕೊಂಡು ಬರೋದು. ಯಪ್ಪ ಎಂಥ ಕಷ್ಟ. ಇಲ್ಲಿ ಫ್ಲೋರ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ, ಇನ್ನು ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಉಂಟು. ಓಕೆ, ಹಾಗಿದ್ರೆ ನಾವು ಅದನ್ನೊಂದು ಓಪನ್ ಮಾಡುವ. ಆ ಕಿಟ್ಟಲ್ಲಿ ಏನು ಉಂಟು ಅಂತ ಓಪನ್ ಮಾಡಬೇಕು ನನಗೆ, ಮತ್ತೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ.